ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಹಾಯ್ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ಸ್ನೇಹಿತರೆ, ನಾನಿರೋದು ಆನೆಪಾಳ್ಯದಲ್ಲಿ. ಸೊ ಆನೆಪಾಳ್ಯದಿಂದ ನಾನು ಹುಳಿಮಾವು ಕಡೆಗೆ ಹೋಗ್ತಾ ಇದ್ದೀನಿ. ನಿಮ್ಗೆ ಗೊತ್ತೇ ಇರುತ್ತೆ, ಹುಳಿಮಾವಿನಲ್ಲಿ ನಮ್ಮ ಮನೆ ಇದೆ. ಸೊ ಮನೆಗೆ ಹೋಗ್ತಾ ಇದ್ದೀನಿ. ನೀವು ಹಿಂದಿನ ವ್ಲಾಗಲ್ಲೆಲ್ಲ ನೋಡಿರ್ತೀರಿ, ನಾವು ನಮ್ಮ ಸ್ನೇಹಿತರು ಎಲ್ಲ ಫುಲ್ ಒಂದು ಒಳ್ಳೆ ಹೊಸ ಕಾರಲ್ಲಿ ಒಳ್ಳೆಯ ಲಾಂಗ್ ರೈಡ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಸೊ ನಾನೇನು ಟ್ರಿಪ್ಪಿಗೆ ಬಟ್ಟೆ ತಗೊಂಡೋಗಿದ್ನೋ ಎಲ್ಲವೂ ಕೂಡ ವಾಶ್ ಮಾಡ್ಬೇಕು ಸ್ನೇಹಿತರೆ. ಸೊ ಹಾಗಾಗಿ ಮನೆಗೆ ಹೋಗ್ತಾ ಇದ್ದೀನಿ. ಮನೇಲಿ ವಾಷಿಂಗ್ ಮಿಷಿನ್ ಇದೆ. ಸೊ ವಾಷಿಂಗ್ ಮಿಷಿನಿಗೆ ಹಾಕಿಬಿಟ್ಟು ಕ್ಲೀನಾಗಿ ವಾಶ್ ಮಾಡಿ ಡ್ರೈ ಮಾಡಿಕೊಂಡು ಸೀದಾ ನಮ್ಮ ರೂಮಿಗೆ ಬರಬೇಕು. ನಾನು ಇವಾಗ ಹೊರಟಿರೋದು 11:43 ಆಗಿದೆ. ಇನ್ನೊಂದು 1 ಅವರಲ್ಲಿ ರೀಚ್ ಆಗ್ತೀನಿ. ಹಾಫ್ ಆನ್ ಅವರ್ ಸಾಕು ಅಲ್ಲಿ ಹೋಗೋಕ್ಕೆ, ಬಟ್ ಇಲ್ಲಿನ ಟ್ರಾಫಿಕ್ಕಿಗೆ ಅಷ್ಟು ಲೇಟ್ ಆಗುತ್ತೆ. ಇವತ್ತು ಹೋಗ್ಬಿಟ್ಟು ಬಟ್ಟೆ ಕ್ಲೀನಾಗಿ ವಾಶ್ ಮಾಡಿಕೊಂಡು ಹಾಗೆ ಒಂದಿನ ಫುಲ್ ಪೀಸಾಗಿ ಒಳ್ಳೆ ನಿದ್ರೆ ಗಿದ್ರೆ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ನಾಳೆ ಬೆಳಗ್ಗೆ 5 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಈ ಸಿಗ್ನಲ್ನಿಂದ ನಾನು ರೈಟಿಗೆ ಹೋಗಬೇಕು. ಇಲ್ಲಂತೂ ಹೆವಿ ಟ್ರಾಫಿಕ್, ಯಾವಾಗಲೂ ಇಷ್ಟೇ ಟ್ರಾಫಿಕ್ಗಳಿರುತ್ತೆ. ಇಲ್ಲ ಒಂದು ಚಿಕ್ಕ ದೇವಸ್ಥಾನ ಇದೆ, ಏನು ದೇವಸ್ಥಾನ ಅಂತ ಗೊತ್ತಿಲ್ಲ, ನೋಡ್ಬೇಕು. ಇಲ್ಲಿಂದ ನಾವು ರೈಟ್ ತಗೊಂಡ್ರೆ ಸೀದಾ ಹುಳಿಮಾವು ಕಡೆ ಹೋಗುತ್ತೆ. ಇಲ್ಲಿ ಯಾವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಅರ್ಧಕ್ಕರ್ಧ ಟ್ರಾಫಿಕಲ್ಲೇ ಮುಳುಗೋಗೋದೆ. ಆಡುಗೋಡಿ ಮೇನ್ ರೋಡ್. ಇವಾಗ ನಾನು ಇಲ್ಲಿಂದ ಲೆಫ್ಟ್ ತಗೊಂಡು ಹಾಗೆ ರೈಟ್ ತಗೋಬೇಕು, ಇಲ್ಲ ಅಂತಂದ್ರೆ ಹೋಗೋಕ್ಕಾಗಲ್ಲ. ಪೊಲೀಸ್ ಮಾಮ್ಸ್ ಅಷ್ಟೇ. ಆಮೇಲೆ ಪಾಪ ನಮ್ಮ ಸ್ನೇಹಿತರು ನಿನ್ನೆ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ನಿನ್ನೆ. ಬಟ್ ನೀವು ಈ ವಿಡಿಯೋ ಯಾವಾಗ ನೋಡ್ತೀರಾ ಗೊತ್ತಿಲ್ಲ. ಅಂದರೆ ನಾನು ಎಲ್ಲ ವಿಡಿಯೋನ ಶೆಡ್ಯೂಲ್ ಮಾಡಿಡ್ತೀನಲ್ಲ, ಹಾಗಾಗಿ ಅಮಾವಾಸ್ಯೆ ದಿನ ಫುಲ್ ನಮ್ಮ ಸ್ನೇಹಿತರು ಕ್ಲೀನಾಗಿ ವಾಶ್ ಮಾಡಿ ಒಳ್ಳೆ ಪೂಜೆ ಗೀಜೆ ಮಾಡಿ ಕ್ಲೀನಾಗಿ ಇಟ್ಟಿದ್ದಾರೆ. ನಾನಿವತ್ತು ತಗೊಂಡು ಹೋಗ್ತಾ ಇದ್ದೀನಿ ಗಾಡಿನ. ಪೆಟ್ರೋಲು ಇದೆ, ಕಾಣಿಸಲ್ಲ ಬಿಸಿಲಿಗೆ, ಹಾಕ್ಕೊಬೇಕು. ನೋಡಿ ಕಾಣಿಸ್ತಾ ಇರ್ಬೋದು ಮೇಲ್ಗಡೆ ಬನ್ನೇರುಘಟ್ಟ ರಸ್ತೆ, ಅಶೋಕ್ ನಗರ, MG ರಸ್ತೆ, MG ರಸ್ತೆ ಈ ಕಡೆ ಆಯಿತು, ಬನ್ನೇರುಘಟ್ಟ ಸ್ಟ್ರೇಟು. ನಾವಿವಾಗ ಸ್ಟ್ರೇಟಾಗಿ ಹೊರಡಬೇಕು. ತುಂಬ ದಿನ ಆಯಿತು ನಮ್ಮ ತಮ್ಮ ಮನೆಗೆ ಹೋಗಿದೆ. ನಾವು ಲಾಂಗ್ ರೈಡು ಹೋಗಿದ್ವಲ್ಲ, ಸುಮಾರು ಒಂದು 10 ದಿನ ಆಗಿತ್ತೇನಪ್ಪ. ಅಂದರೆ ನಾನು ರೂಮಿಂದ ಇಲ್ಲಿಗೆ ಬರ್ದೇನೆ, ಸ್ವಲ್ಪ ಬ್ಯುಸಿ ಇದ್ವಿ ನಾವು ನಮ್ಮ ಸ್ನೇಹಿತರಿಬ್ಬರೂ. ನಮ್ಮ ಸ್ನೇಹಿತರದ್ದು ಕೆಲವೊಂದಿಷ್ಟೆಲ್ಲ ಶೂಟಿಂಗ್ಗಳೆಲ್ಲ ಇತ್ತು, ಕೆಲವೊಂದಿಷ್ಟು ಲೊಕೇಶನ್ಗಳಿಗೆಲ್ಲ ಭೇಟಿ ನೀಡಿ ಅಲ್ಲಿನ ಮಾಹಿತಿಯನ್ನು ಕಲೆ ಹಾಕ್ಕೊಂಡು ಅವರ ಯೂಟ್ಯೂಬ್ ಚಾನಲ್ಗೆ ಪ್ರಸಾರ ಮಾಡೋದಕ್ಕೆ ನಾವೇ ಸದ್ಯಕ್ಕೆ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅವ್ರದ್ದು ಯೂಟ್ಯೂಬ್ ಚಾನಲ್. ಅವರಿಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಸೊ ಹಾಗಾಗಿ ಅವ್ರ ಚಾನಲ್ ನಾನೇ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಅಯ್ಯೋ ಅಯ್ಯೋ, ಇದೇನಿದು ಈ ಥರ ಇದೆ. ಫೋಟೋಗ್ರಾಫರು ನಾನೇ, ಚಾನಲ್ ಮೇಂಟೈನ್ ಮಾಡೋದು ನಾನೇ, ಎಲ್ಲ ನಾನೇ ನಾನೇ ನಾನೇ. <laughs> ಬನ್ನಿ, let's go. ಇಲ್ಲಂತೂ ಹೆವಿ ಟ್ರಾಫಿಕ್ ಸ್ನೇಹಿತರೆ, ಯಾವಾಗ ಬಂದರೂ ಅಷ್ಟೇನೆ, ಅರ್ಧಕ್ಕರ್ಧ ನಿಮ್ಗೆ ಟ್ರಾಫಿಕ್ಕೇ ತೋರ್ಸೋಕ್ಕಾಗುತ್ತೆ. ಏನು ಮಾಡೋಣ ಹೇಳಿ. ಹಾಗಿದೆ ನಮ್ಮ ಬೆಂಗಳೂರು. ಅಪ್ಪ ಸಿಗ್ನಲ್ ಬಿಟ್ರು ಗುರು, ನುಗ್ಬಿಡೋಣ. ಹಾಂ, ಒಂದು ವಿಷಯ ಹೇಳೋದನ್ನು ಮರ್ತೋದೆ, ಒಂದೇ ಸೆಕೆಂಡ್ ರೀ. ನಾವು ಸಿಗ್ನಲನ್ನು ಪಾಸ್ ಮಾಡ್ಕೊಬಿಡೋಣ. ಅಂದರೆ ಈ ಸಿಗ್ನಲ್ ದಾಟ್ಕೊಂಡ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ರೀ. ಸಿಕ್ಕಾಪಟ್ಟೆ ಹತ್ತಿರ ಬರ್ತಾರೆ, ಡೇಂಜರ್. ವಾಹ್, ಇಲ್ಲಿ ನಾವು ಲೆಫ್ಟ್ ತಗೊಬೇಕು. ಲೆಫ್ಟ್ ತಗೊಂಡಿದ್ದೀನಿ. ಮಹೇಂದ್ರ XUV ಗೊಂಬೆ ಗೊಂಬೆ ಥರ ಇದ್ದಾಳೆ ಒಬ್ಳು, ನೋಡು ಒಂದ್ಸಲ ಶಾಕ್ ಆಗೋಯ್ತು, ಯಪ್ಪ ಹಿಂಗೂ ಮೇಕಪ್ ಮಾಡ್ಕೊಂತಾರ ಅಂತ. ಏನಕ್ಕಂದ್ರೆ ಹಂಗಿದ್ಲು ನೋಡೋದಕ್ಕೆ, ಅದಕ್ಕೆ. ಟಡ ಟಡನ್ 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 ಹೋಗೋ. ಏನಿದು ತಿಕ್ಕಂಡೆ ಹೋಗ್ತಾವನಲ್ಲ ಸ್ನೇಹಿತರೆ. ತುಂಬ ಗುಂಡಿಗಳಿದೆ, ಸೊ ನಾವು ಕೇರ್ಫುಲ್ಲಾಗಿ ಹೋಗ್ಬೇಕು. ಬನ್ನಿ, let's go. ಇಲ್ಲೇನೋ ಕೆಲಸಗಳು ನಡೀತಾ ಇದೆ, ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್. ಇದೇನು ಗುರು ಹಿಂಗೈತೆ ಯಪ್ಪ, ಲಂಬೋಗಿನಿ ಇದ್ದಂಗೈತೆ ಟಾಟಾದವ್ರದ್ದು ಬ್ಯಾಟ್ರಿ ಕಾರು. ಯಾವ ಥರ ತಲೆ ಗುರು ಡಿಸೈನ್ಗಳು ಮಾಡ್ತಾರೆ ಗ್ರಾಹಕರುಗಳನ್ನ ಯಾಮಾರ್ಸೋಕ್ಕೆ. ಬಟ್ ಟಾಟಾ ಕಂಪ್ನಿ ಬಿಡಿ, ಅವರಲ್ಲ, ಗ್ರಾಹಕರನ್ನ ಅಟ್ರಾಕ್ಷನ್ ಮಾಡೋದಕ್ಕೆ ಮತ್ತೆ ಗ್ರಾಹಕರಿಗೋಸ್ಕರ ಸೇಫ್ಟಿ ಪರ್ಪಸ್ಸಿಗಾಗಿ ನಮ್ಮ ಟಾಟಾದವ್ರು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಒಳ್ಳೊಳ್ಳೆ ಕಾರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಆದ್ರೆ ಈ ನೆಕ್ಸನ್ ಡಿಸೈನ್ ಮಾತ್ರ ನಂಗೆ ಚೂರು ಇಷ್ಟ ಆಗಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಪಂಚ್ ಇಷ್ಟ ಆಯ್ತು, ನೆಕ್ಸನ್ ಮಾತ್ರ ಇಷ್ಟನೇ ಆಗಿಲ್ಲ. ಇಲ್ಲೇನೋ ಸೀನ್ ಆಗಿದೆ, ಏನು ಸೀನ್ ಆಗಿದೆ ಅಂತ ಗೊತ್ತಿಲ್ಲ. ಅಯ್ಯೋ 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 ಅಯ್ಯೋ, ಇರೋಣ ಇರೋಣ ಇರೋಣ. ಹಾಂ, ಫುಲ್ ದಾಟ್ಕೊಂಡ್ಬಿಟ್ಟಿವಿ. Let's go. ಈ ರೋಡಲ್ಲಿ ಸಿಕ್ಕಾಪಟ್ಟೆ ಹೊಂಡೆಗಳಿದೆ ಸ್ನೇಹಿತರೆ. ಒಯ್ ಆಟೋ ಮಾಮ್ಸ್, ಏನಣ್ಣ ಹಿಂಗೆ ಬಂದ್ಬಿಟ್ರೆ ಕೈ ಕಾಲು ಬಿಡಿಸ್ಬಿಡ್ತೀರ ನೀವು, ನಿಮ್ ನಂಬ್ಕೊಂಡ್ರೆ ಅಷ್ಟೇ. ಬಟ್ ಎಲ್ಲ ಡ್ರೈವರ್ ಆ ಥರ ಇರಲ್ಲ, ತುಂಬ ಜವಾಬ್ದಾರಿಯಿಂದ ಇರ್ತಾರೆ. ಬಟ್ ಕೆಲವೊಬ್ರು ಮಾತ್ರ ಸಡನ್ನಾಗಿ ತಿರ್ಸ್ಬಿಡ್ತಾರೆ ಗುರುವೆ, ಕೈ ಕಾಲೆಲ್ಲ ಬಿಟ್ಟೋಗ್ಬಿಡುತ್ತೆ. ನಮ್ಮ ಬೈಕ್ ಆದ್ರೆ ಒಂದು ರೇಂಜಿಗೆ ನಮ್ಗೆ ಗೊತ್ತಿರುತ್ತೆ ನಮ್ಮ ಗಾಡಿ ಎಷ್ಟು ಬ್ರೇಕ್ ಹಾಕಿದ್ರೆ ಎಷ್ಟಕ್ಕೆ ನಿಲ್ಲುತ್ತೆ ಅಂತ. ಬಟ್ ನಮ್ಮ ಬೇರೆ ಗಾಡಿ ಓಡಿಸ್ತಾ ಇರ್ಬೇಕಾದ್ರೆ ಹಂಗೆಲ್ಲ ಆದ್ರೆ ಕಾನ್ಫಿಡೆನ್ಸ್ ಇರಲ್ಲ, ಓ ಇಲ್ಲೇ ಹೋಗಿ ನಿಲ್ಲುತ್ತೆ ಅಂತ ಕಾನ್ಫಿಡೆನ್ಸ್ ಇರಲ್ಲ. ಮಳೆ ಬರುವ ಥರ ವಾತಾವರಣ ಸೃಷ್ಟಿಯಾಗಿದೆ. ಮಳೆ ಬಂತಂತಂದ್ರೆ ಇವತ್ತಿನ ನಮ್ಮ ವ್ಲಾಗ್ ಹೊಗೆ ಹೊಗೆನೆ. ಮಳೆ ಬಂದ್ರೆ ವ್ಲಾಗ್ ಮಾಡೋಕ್ಕಾಗಲ್ಲ. ಏನಕ್ಕಂತಂದ್ರೆ ನಾನು ನನ್ನ ಹೊಸ ಆಕ್ಷನ್ ಕ್ಯಾಮ್ರಕ್ಕೆ ವೈರ್ಲೆಸ್ ಮೈಕನ್ನು ಹಾಕೊಂಡಿದ್ದೀನಿ. ಸೊ ಜೋರ ಮಳೆ ಬಂದ್ಬಿಟ್ರೆ ಏನು ಮಾಡೋದು, ಮೈಕನ್ನು ತೆಗಿಬೇಕಷ್ಟೆ. ಅವಾಗ ವಯಸ್ಸು ನಾನು ಮಾತಾಡೋದು ನಿಮ್ಗೆ ಏನು ಕೇಳಿಸಲ್ಲ, ಹಂಗಾಗ್ಬಿಡುತ್ತೆ. ನಮ್ಮ ಮೋಟೋ ವ್ಲಾಗರ್ಸ್ ಜೀವನ ಯಾಕೆ ಕೇಳ್ತೀರ ಸ್ನೇಹಿತರೆ?
ನಮ್ಮ ಕಷ್ಟ ಯಾರಿಗೂ ಬೇಡ, ಏನು ಹೇಳಿ. ಬನ್ನಿ ಲಾಸ್ಟ್, ಸುಮ್ಮನೆ ಜೋಕ್ ಮಾಡಿದ್ದು. ಆದ್ರೆ ಕಷ್ಟನೇ ಸ್ನೇಹಿತರೆ, ಸಿಕ್ಕಾಪಟ್ಟೆ ಕಷ್ಟ. ನೋಡಿ ಇವಾಗ ಮಳೆ ಬಂತು ಅಂದ್ರೆ ಹೊಗೆನೆ. ನಾನು ಇಲ್ಲಿ ತನಕ ನಾನು ಇವತ್ತಿನ ಈ ವ್ಲಾಗಿಗೆ ಪಡ್ತಿರುವ ಶ್ರಮ ಎಲ್ಲ ಗೋವಿಂದ, ನೀರಲ್ಲಿ ಹೋಮ ಮಾಡ್ದಂಗೆ. ಬನ್ನಿ ನುಗ್ಗೋಣ. Welcome to Bengaluru. ಓ ಓ ಓ, ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಇಲ್ಲ ಪೆಟ್ರೋಲ್ ಇದೆ ಗುರು, ಪರವಾಗಿಲ್ಲ, ಡೈರೆಕ್ಟ್ ಮನೆಗೆ ಪೆಟ್ರೋಲ್ ಇದೆ ಸಾಕು. ಬರ್ಬೇಕಾದ್ರೆ ಹಾಕ್ಸ್ಕೊಂಡ್ಬಿಡ್ತೀನಿ, ಮನೆ ಹತ್ರನೇ ಇದೆ ಪೆಟ್ರೋಲು. ಸೊ ಮತ್ತೆ ಮಧ್ಯೆ ನಿಲ್ಸಕ್ ಹೋಗಲ್ಲ, ಇಲ್ಲಾಂದ್ರೆ ಫುಲ್ ಸುಮ್ಮನೆ ಟ್ರಾಫಿಕಲ್ಲೇ ಕುತ್ಕೋಬೇಕಷ್ಟೆ. ಇವತ್ತು ಸ್ವಲ್ಪ ಈ ಕಳ್ಳನ ಮಗನು ಒಟ್ಟಿಗೆ ಅನ್ನ ತಿಂತಾರೆ ಹೇಳ್ ತಿಂತಾರೆ ಗೊತ್ತಾಗಲ್ಲ, ಹೆಂಗಂಗೋ ಬರ್ತಾವೆ.
ಯಾವ ಇವು ಇವೆಲ್ಲ ಇಟ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಇವತ್ತಂತೂ ಪಕ್ಕಾ ಮಳೆ ಸೀನ್ ಇದೆ, ಪಕ್ಕಾ ಮಳೆ ಬರುತ್ತೆ, ನೋಡೋದೇ ಬೇಡ ಇವತ್ತು. ಆದಷ್ಟು ಬೇಗ ನಾನು ಹೋಗ್ಕೊಂಡ್ರೆ ಬಚಾವು, ಇಲ್ಲ ಅಂತಂದ್ರೆ ದಾರಿ ಕಾಣದಾಗಿದೆ ರಾಘವೇಂದ್ರನೇ, ತೋರುವ ದಾರಿಯ ಯೋಗಿ ವರ್ಜನೆ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಯ ಭಜನೆ ಮಾಡ್ಬೇಕಷ್ಟೇ. ಇನ್ನೇನ್ ಮಾಡಕ್ಕಾಗುತ್ತೆ, ಮಳೆ ಬಂದ್ಬಿಟ್ರೆ ರೇನ್ ಕೋಟ್ ಬೇರೆ ತಂದಿಲ್ಲ ಗುರು, ಅಷ್ಟೇ ನಮ್ ಕತೆ. ಹೊಸ ಹೆಲ್ಮೆಟ್ ಬೇರೆ. ಹೇಳೋದನ್ನ ಮರ್ತೋಗಿದ್ದಲ್ಲ ಸ್ನೇಹಿತರೆ, ಇವಾಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ, ಓಕೆನಾ. ಏನಪ್ಪಾ ಅಂತಂದ್ರೆ, ನನ್ನ ಇಷ್ಟು ದಿನ ನನ್ನ ವೆಗಾ ಹೆಲ್ಮೆಟ್ ಅಂದ್ರೆ 800 ರೂಪಾಯಿ ಹೆಲ್ಮೆಟ್ ಅದು. ಬಟ್ ಪರವಾಗಿಲ್ಲ, ತುಂಬ ದಿನ ಬಂತು ನನಗೆ ಸಪೋರ್ಟ್ ಮಾಡಿದೆ. ಏನಕ್ಕಂದ್ರೆ ನಾನು ಫಸ್ಟ್ ಮೋಟೋ ವ್ಲಾಗ್ ಶುರು ಮಾಡಿದ್ದೆ ಅದರಲ್ಲಿ. ಸೊ ಹಾಗಾಗಿ ಒಳ್ಳೆ ಸಪೋರ್ಟ್ ಮಾಡಿದೆ, ಅದಕ್ಕೇನು ಬೇಜಾರಿಲ್ಲ. ಬಟ್ ಫಿಟ್ಟಿಂಗ್ ಅಷ್ಟು ಚೆನ್ನಾಗಿರ್ಲಿಲ್ಲ, ತುಂಬ ಹಿಂಸೆ ಆಗೋದು. ಅದಕ್ಕೋಸ್ಕರ ನನಗೂ ಒಂದು ಆಸೆ ಐತೆ, ಎಲ್ಲ ಮೋಟೋ ವ್ಲಾಗರ್ಸ್ಗೂ ಆಸೆ ಇರುತ್ತೆ ಹೊಸ ಹೆಲ್ಮೆಟ್ ತಗೋಬೇಕು ಅಂದ್ರೆ ಈ ಮೋಟೋ ವ್ಲಾಗ್ ಸೆಟಪ್ ಚೆನ್ನಾಗಿ ಮಾಡ್ಕೋಬೇಕು ಅಂತ ಒಂದು ಆಸೆ ಇರುತ್ತೆ. ನನಗೂ ಅದೇ ಥರ ಆಸೆ ಇತ್ತು. ಬಟ್ ನನ್ನ ಹತ್ರ ಅಷ್ಟೊಂದು ಬಜೆಟ್ ಇನ್ವೆಸ್ಟ್ ಮಾಡೋಕ್ಕೆ ಮನಸ್ಸಾಗಿಲ್ಲ. ಅದಕ್ಕೆ ನಾನು ಮೋಟೋ ವ್ಲಾಗ್ ಸೆಟಪ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಹೊಸ ಹೆಲ್ಮೆಟ್ ತಗೊಂಡಿದ್ದೀನಿ. ಆ ಹೆಲ್ಮೆಟ್ ಬ್ರ್ಯಾಂಡ್ ಬಂದು ನಾನು ಒಂದು ನಿಮಿಷ, ನನಗೆ ಇಷ್ಟ ಆಗಿರುವಂತಹ ಹೆಲ್ಮೆಟ್ ಕಂಪ್ನಿ ಬಂದು SMK, ಓಕೆನಾ? SMK helmet ತಗೋಬೇಕು ಅಂತ ಅನ್ಕೊಂಡಿದ್ದೆ. ಲಾಸ್ಟ್ ಟೈಮು SMK ತಗೊಂಡಿದ್ದೆ, ಬಟ್ ತುಂಬ ದೊಡ್ಡ ಸೈಜ್ ಆಯಿತು ಮತ್ತು ಸಿಕ್ಕಾಪಟ್ಟೆ ಟೈಟ್ ಇತ್ತು ಹೆಲ್ಮೆಟ್. ದೊಡ್ಡ ಸೈಜು ಸಿಕ್ಕಾಪಟ್ಟೆ ಟೈಟ್ ಇತ್ತು. ಅದ್ರ ಒಳಗಡೆ ಹೆಲ್ಮೆಟ್ ಒಳಗಡೆ ಕುಷನ್ಗಳು ಬರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಟೈಟ್ ಇತ್ತು. ಸೊ ಹಾಗಾಗಿ ಎಷ್ಟೋ 4,500 ಏನೋ ಕೊಟ್ಟಿದ್ದೆ ಅವಾಗ. ಹಂಗೆ ತೀಕಾ ಮನೆಗೆ ತಂದು ಹಂಗೆ ಹಾಕಿ ನೋಡಿದೆ, ಬಂದಿಲ್ಲ. ಹಂಗೆ ವಾಪಸ್ ಕೊಟ್ಬಿಟ್ಟು ಬಂದ್ಬಿಟ್ಟೆ, ಬೇಡಪ್ಪ ಇದು ಸವಾಸನೆ ಬೇಡ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನು ಮಾಡೋದಪ್ಪ, ನಮಗೊಂದು ಒಳ್ಳೆ ಹೆಲ್ಮೆಟ್ ತಗೋಬೇಕಲ್ಲ ಮೋಟೋ ವ್ಲಾಗಿಗೆ, ಕಡಿಮೆ ಬಜೆಟಲ್ಲಿ ಒಳ್ಳೆ ಹೆಲ್ಮೆಟು ಯಾವ್ದು ತಗೊಳ್ಳೋಣ ಅಂತ ತುಂಬ ದಿನಗಳಿಂದ ರಿಸರ್ಚ್ ಮಾಡ್ತಾ ಇದ್ದೆ. ಆವಾಗ ನನಗೆ ಒಂದು ಸಿಕ್ತು, ಅಂದರೆ ಲೇಟೆಸ್ಟ್ ಆಗಿ ಬಂದಿರುವಂಥ ವೆಗಾ ಹೆಲ್ಮೆಟ್, ವೆಗಾ ಝ್ಯಾಪ್ ಅಂತ ಹೇಳ್ಬಿಟ್ಟು ವೆಗಾ ಹೆಲ್ಮೆಟು ಆನ್ಲೈನಲ್ಲಿ ಕಾಣಿಸ್ತು. ಅದು ಕೆಲವೊಂದ್ಸಲ ಔಟ್ ಆಫ್ ಸ್ಟಾಕ್ ಆಗ್ಬಿಡುತ್ತೆ, ಅಂತಕ್ಕಂತಂದ್ರೆ ಹೊಸ ಮಾಡಲ್ ಅದು, ವೆಗಾ ಝ್ಯಾಪ್ ಅಂತ ಹೇಳಿ. ಅದನ್ನ ಸರ್ಚ್ ಮಾಡಿದೆ, ನೋಡಿದೆ, ಹಾಂ ಚೆನ್ನಾಗಿತ್ತು. ಹಾಗೆ ಆಫ್ಲೈನ್ ಮಾರ್ಕೆಟಿಗೆ ಹೋದೆ, ವೆಗಾ ಹೆಲ್ಮೆಟ್ ಸ್ಟೋರಿಗೆ ಹೋಗ್ಬಿಟ್ಟು ಚೆಕ್ ಮಾಡಿದೆ, ಹಾಕಿ ನೋಡಿದೆ, ಎಲ್ಲದಕ್ಕೂ ಹಾಕಿ ನೋಡಿದೆ, ತುಂಬಾ ಇಷ್ಟ ಆಗೋಯ್ತು. ಇದು ಬಿಡೋಕ್ಕೆ ಮನಸ್ಸಾಗಿಲ್ಲ. ಇನ್ನೊಂದು ಯಾವುದು ಅಂತಂದರೆ ಸ್ಟಡ್ಸ್ ಹೆಲ್ಮೆಟ್ ನೋಡಿದ್ದೆ, ಬಟ್ ಅಷ್ಟೊಂದು ಸೇಫ್ಟಿ ಇರಲಿಲ್ಲ ಅದರಲ್ಲಿ. ಬಟ್ ಸಖತ್ತಾಗಿತ್ತು ಹೆಲ್ಮೆಟು, ಜಾಸ್ತಿ ಫೀಚರ್ಸ್ ಇರಲಿಲ್ಲ, but helmet fitting moto vlog ಮಾಡೋದಕ್ಕೆ, ಅಂದರೆ ಹಿಂಗೆ ಸಿಟಿಲಿ ಮೋಟೋ ವ್ಲಾಗ್ ಮಾಡೋದಕ್ಕೆ ಒಳ್ಳೆ ಹೆಲ್ಮೆಟ್ ಅಂತ ಅನಿಸ್ತು. ಎರಡು ಹೆಲ್ಮೆಟ್ ಕೈಲಿ ಹಿಡ್ಕೊಂಡೆ, ಒಂದ್ ಕಡೆ ಸ್ಟಡ್ಸ್, ಇನ್ನೊಂದ್ ಕಡೆ ವೇಗ, ಎರಡು ತಗೊಳೋಣ ಅಂತ ಅನ್ಕೊಂಡೆ. ಏನಕ್ಕಂದ್ರೆ ಅಷ್ಟು ಚೆನ್ನಾಗಿತ್ತು, ತುಂಬಾ ಇಷ್ಟ ಆಗಿತ್ತು ನಂಗೆ, ಎರಡು ಹೆಲ್ಮೆಟು ಇಷ್ಟ ಆಗಿತ್ತು. ಏನ್ ಮಾಡೋಣ ಏನ್ ಮಾಡೋಣ ಅಂತ ವಿಚಾರ ಮಾಡೋದೆ. ನಮ್ಮ ಸ್ನೇಹಿತರು ಎರಡೆರಡು ಏನಕ್ಕೆ ತಗೊಂತೀರಾ, ಸುಮ್ಮನೆ ಇದನ್ನ ಬಳಸಿ, ಸುಮ್ಮನೆ ಎರಡೆರಡು ಮನ್ಸು ಮಾಡಬೇಡಿ, ಯಾವ್ದಾದ್ರು ಒಂದು ಮನ್ಸು ಮಾಡಿ, ಸುಮ್ಮನೆ ಡೆಡ್ ಇನ್ವೆಸ್ಟ್ ಅವಲ್ಲ, ಬೇಡ, ಇದೇ ಹೆಲ್ಮೆಟ್ ತಗೊಳ್ಳಿ, ಇದೇ ಚೆನ್ನಾಗಿದೆ ಅಂತ ಹೇಳಿ. ನನಗೂ ತುಂಬಾನೇ ಇಷ್ಟ ಆಗಿತ್ತು, ಎರಡು ಹೆಲ್ಮೆಟು ಇಷ್ಟ ಆಗಿತ್ತು. ಬಟ್ ಇಲ್ಲಿ ಇನ್ಯಾವಾಗಾರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ವೆಗಾ ಝ್ಯಾಪ್ ಹೆಲ್ಮೆಟನ್ನು ತಗೊಂಡು ಬಂದಿದ್ದೀನಿ. ಹಾಗೆ ನಾನು ವೆಗಾ ಸ್ಟೋರಿಗೆ ಹೋಗ್ಬಿಟ್ಟು ವೆಗಾ ಝ್ಯಾಪ್ ಹೆಲ್ಮೆಟನ್ನು ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿ ಒಂದ್ಸಲ ಯೂಸ್ ಮಾಡಿದೆ, ತುಂಬಾ ಖುಷಿ ಆಯಿತು. ಫುಲ್ ಕಂಫರ್ಟೇಬಲ್ ಇದೆ, ಮತ್ತು ಡಬಲ್ ವೈಸರ್ ಇದೆ, ತುಂಬಾ ಖುಷಿ ಆಯಿತು. ಮತ್ತು ನಾಯ್ಸ್ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಇದರಲ್ಲಿ. ಅಂದರೆ ಮತ್ತು DOT certified, ISI certified, ಸ್ವಲ್ಪ ಸೇಫ್ಟಿ ವಿಚಾರಕ್ಕೂ ಚೆನ್ನಾಗಿದೆ ಅಂತ ಅನ್ನಿಸ್ತು. ಎಲ್ಲದಕ್ಕೂ ಆಗ್ಬಂತು. ನಾನು ಇಷ್ಟಪಟ್ಟಿದ್ದು ಏನು ಬೇಕು ಅಂತ ಅಂದ್ಕೊಂಡಿದ್ದು ಅದು ಸಿಕ್ತು ನನಗೆ. ಕಡಿಮೆ ಬಜೆಟಲ್ಲೇ ಸಿಕ್ಬಿಡ್ತು. ತುಂಬಾ ಖುಷಿ ಆಗ್ಬಿಟ್ಟು ಹಂಗೆ ಹೋಗಿ ಹಂಗೆ ಡೈರೆಕ್ಟಾಗಿ ಎತ್ತಾಕೊಂಬಂದಿದ್ದೆ. ಇವಾಗ ಅದೇ ಮೋಟೋ ವ್ಲಾಗ್ ಸೆಟಪ್ಪಲ್ಲಿ ನಾನು ಮೋಟೋ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಇದು ನನ್ನ ಹೊಸ ಮೋಟೋ ವ್ಲಾಗ್ ಸೆಟಪ್ ಸ್ನೇಹಿತರೆ. ಊರಲ್ಲಿ ಒಂದು ಸೆಟಪ್ ಇಟ್ಕೊಂಡಿದ್ದೀನಿ. ಏನಕ್ಕಂತಂದರೆ ನಾನು ಪ್ರತಿ ಸಲ ನಾನು ಎಲ್ಲ ಹೋಗೋದಾದರೂ ಹೆಲ್ಮೆಟನ್ನು ತೊಗೋಬೇಕು ಅಂತ ಒಂದು ಅವಶ್ಯಕತೆ ಬರೋಲ್ಲ. ಸೊ ಆ ದೃಷ್ಟಿಯಿಂದ ಊರಲ್ಲಿ ಒಂದು ಹೆಲ್ಮೆಟ್ ಇಟ್ಟಿದ್ದೀನಿ, ಇಲ್ಲೊಂದು ಹೆಲ್ಮೆಟ್ ತೊಗೊಂಡಿದ್ದೀನಿ. ಸೊ ಮೋಟೋ ವ್ಲಾಗೆಲ್ಲ ಇನ್ನು ಮುಂದೆ ಆರಾಮಾಗಿ ಮಾಡ್ಬೋದು ಪೀಸಾಗಿ, ಏನೂ ತೊಂದರೆ ಇರಲ್ಲ. ಈ ಹೆಲ್ಮೆಟ್ ಅಂತೂ ನೆಕ್ಸ್ಟ್ ಲೆವೆಲ್ ಕಂಫರ್ಟೇಬಲ್ ಬಿಡ್ರಿ. ಆದರೆ ಹೊಸ ಹೆಲ್ಮೆಟು ಫಸ್ಟಿಗೆ ಮೊದಲಿಗೆ ಚೆನ್ನಾಗೇ ಇರುತ್ತೆ, ಆಮೇಲೆ ಆಮೇಲೆ ನಿಧಾನ ಹೋಗ್ತಾ ಇದ್ದಂಗೆ ಅದರ ಒಳಗಡೆ ಪ್ಯಾಡ್ಸ್ಗಳು ಏನಿರುತ್ತೆ ಎಲ್ಲ ಲೂಸ್ ಆಗ್ಬಿಡುತ್ತೆ. ಅಂದರೆ ಅದ್ರ ಸ್ಟ್ರೆಂತ್ ಕಳ್ಕೊಂಬಿಡುತ್ತೆ. ಆವಾಗ ಸ್ವಲ್ಪ ಅನ್ಸೆಕ್ಯೂರ್ ಆಗುತ್ತೆ. ಅಂದರೆ ಆ ಕಡೆ ಈ ಕಡೆ ಅಲ್ಲಾಡೋದು, ಅಂದರೆ ನಾವು ತುಂಬ ಸ್ಪೀಡಾಗಿ ಹೋಗ್ತೀವಲ್ಲ, ಆವಾಗ ವಾಬಲ್ ಆಗೋದು ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ಹಂಗೊಂದು ಆಗದಿದ್ರೆ ಸಾಕು. ತುಂಬ ಹುಡುಕಿ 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 ತೊಗೊಂಡಿರುವಂಥದ್ದು. ನೋಡೋಣ ಏನಾಗುತ್ತೆ ಅಂತ. ತಗೊಂಡಿದ್ದೀನಿ, ತುಂಬ ಕಂಫರ್ಟೇಬಲ್ ಆಗಿದೆ, ತುಂಬಾ ಇಷ್ಟನೂ ಆಯಿತು. ಮೋಟೋ ವ್ಲಾಗ್ ಮಾಡೋದಕ್ಕೆ ಸಖತ್ ಕಂಫರ್ಟೇಬಲ್ಲು. ಕ್ಯಾಮ್ರಾನೂ ಅಷ್ಟೇ, ಹೊಸ ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ದೆ. ಹೊಸ ಕ್ಯಾಮ್ರಾ ಇದಕ್ಕೆ ಅಂತಲೇ, ಅಂದರೆ ಹೊಸ ಕ್ಯಾಮ್ರಾ ತೊಗೊಂಡಿದ್ದೆ ನಾನು. ನನ್ನ ಹೊಸ ಮೋಟೋ ವ್ಲಾಗ್ ಸೆಟಪ್ ಮಾಡ್ಕೋಬೇಕು ಅಂತಲೇ ನಾನು ಕ್ಯಾಮ್ರಾನ ತೊಗೊಂಡಿದ್ದೆ. ಹಾಗೆ ಕ್ಯಾಮ್ರಾಗೆ, ಹೆಲ್ಮೆಟಿಗೆ ಕ್ಯಾಮ್ರಾನ ಮೌಂಟ್ ಮಾಡಬೇಕಲ್ಲ, ಮೌಂಟು ನಾನು ಹಳೆ ಹೆಲ್ಮೆಟಿಗೆ ಜುಗಾಡ್ ಮಾಡ್ಕೊಂಡಿದ್ದೆ ಬಿಡಿ, ಅದು ಎಕ್ಸ್ಟ್ರಾರ್ಡಿನರಿ ಇತ್ತು. ಬಟ್ ಇಲ್ಲಿ ಬೆಂಗಳೂರಲ್ಲಿ ನಂಗೆ ಮೋಟೋ ವ್ಲಾಗ್ ಮಾಡಬೇಕು ಅಂತಂದರೆ ನನ್ನ ಹೆಲ್ಮೆಟಿಗೆ ನನ್ನ ಆ್ಯಕ್ಷನ್ ಕ್ಯಾಮ್ರಾ ಮೌಂಟ್ ಮಾಡೋದಕ್ಕೆ ಏನಾದ್ರು ಬೇಕಲ್ಲ ಚಿನ್ ಮೌಂಟು. ಅದಕ್ಕೆ ನಾನು ಈ ಸಲ ಹೊಸ ಸ್ವಲ್ಪ ಅಪ್ಗ್ರೇಡೆಡ್ ಚಿನ್ ಮೌಂಟನ್ನು ತೊಗೊಂಡಿದ್ದೀನಿ, ಟೆಲ್ಸಿನ್ ಅವ್ರದ್ದು. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ತುಂಬ ದಿನಗಳಿಂದ ತಗೋಬೇಕು ಅಂತ ನನ್ನ ಫೇವ್ರೆಟ್ ಲಿಸ್ಟಲ್ಲಿ ಹಾಕ್ಕೊಂಡಿದ್ದೆ. ನಮ್ಮ ಸ್ನೇಹಿತರು G2 product ಅವ್ರ ಹತ್ರ ಫೋನಲ್ಲಿ ಮಾತಾಡಿ ಅವ್ರ ಹತ್ರ ತರಿಸ್ಕೊಂಡೆ. ಸುಮಾರಷ್ಟು ನಮ್ಮ ಆ್ಯಕ್ಷನ್ ಕ್ಯಾಮ್ರಾ, ನನ್ನ ಆ್ಯಕ್ಷನ್ ಕ್ಯಾಮ್ರಾ ಆಕ್ಸೆಸರೀಸ್ಗಳನ್ನೆಲ್ಲ ತರಿಸ್ಕೊಂಡೆ, ಹೆಲ್ಮೆಟು ಆಕ್ಸೆಸರೀಸ್ ಎಲ್ಲ ತರಿಸ್ಕೊಂಡೆ ಅವ್ರ ಹತ್ರ. ಸಿಕ್ತು ನನಗೆ ಮೌಂಟ್ ಗಿೌಂಟ್ ಎಲ್ಲ ಅವರೇ ಪಾರ್ಸಲ್ ಮಾಡಿ ಕಳಿಸಿದ್ರು. ನಿಮ್ಗೇನಾದರೂ ಆ್ಯಕ್ಷನ್ ಕ್ಯಾಮ್ರಾ ರಿಲೇಟೆಡ್ ಏನೇ ಕ್ವ್ಯಾರಿ ಇದ್ದರೂ ಕೂಡ ನಮ್ಮ G2 product ಅಂತ ಗೂಗಲಲ್ಲಿ ಸರ್ಚ್ ಮಾಡಿ ನಿಮ್ಗೆ ಸಿಗುತ್ತೆ. ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಅಲ್ಲೇ ಸಿಗುತ್ತೆ ನಿಮಗೆ. G2 product ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲೂ ನೀವು ಸರ್ಚ್ ಮಾಡ್ಬೋದು. G2 product ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಆ್ಯಕ್ಷನ್ ಕ್ಯಾಮ್ರಾ ಏನೇ ನಿಮಗೆ ಆಕ್ಸೆಸರೀಸ್ ಆಗಲಿ, ಏನೇ ಮಾಹಿತಿಗಳು ಬೇಕಾದರೂ ಡೈರೆಕ್ಟಾಗಿ one of the best, cheap and ಬೆಸ್ಟಲ್ಲಿ ನಮಗೆ ಅವರು ಕೊಡ್ತಾರೆ. ನಮಗೆ ಆಕ್ಸೆಸರೀಸ್, ಕ್ಯಾಮ್ರಾ ಆಕ್ಸೆಸರೀಸ್ ಆಗಿರ್ಬೋದು, ಮತ್ತು ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ ನಮ್ಮ ಆ್ಯಕ್ಷನ್ ಕ್ಯಾಮ್ರಾಗಳನ್ನು. ನಿಮ್ದು ಯಾವುದಾದ್ರೂ ಹಳೆ ಗೋಪುರಗಳಿದ್ರೆ ಏನಾದರೂ ಅಪ್ಗ್ರೇಡ್ ಆಗಬೇಕು ಅಂತ ಅನ್ಕೊಂಡಿದ್ರೆ ನಿಮಗೆ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ. ತುಂಬ ಒಳ್ಳೆ ಕೈ ಎಟಕುವ ದರದಲ್ಲಿ ಮಾಡಿಕೊಡ್ತಾರೆ ಅವರು. ತುಂಬ ಖುಷಿ ಇದೆ ನನಗೆ. ತುಂಬ ವರ್ಷಗಳಿಂದ ಅವರ ಪರಿಚಯ ಇದೆ ನನಗೆ. ನಾನು ಏನೇ ಬೇಕಂದ್ರೂ ನಾನು ಎಲ್ಲೂ ಆನ್ಲೈನಲ್ಲಿ ಎಲ್ಲೂ ಚೆಕ್ ಮಾಡೋಕೆ ಹೋಗಲ್ಲ, ಡೈರೆಕ್ಟ್ G2 product. ನಾನು ಮೊಬೈಲಲ್ಲಿ ಅವ್ರ ನಂಬರ್ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಜಸ್ಟ್ ಒಂದು ಮೆಸೇಜ್ ಹಾಕ್ತೀನಿ, ಅವರು ನಮಗೆ ರಿಪ್ಲೈ ಮಾಡ್ತಾರೆ. ಅವಾಗ ನಮ್ಗೇನು ಬೇಕು ಅಂತ ಹೇಳಿದ್ರೆ, ನೀವು ಬೆಂಗಳೂರಿನಲ್ಲಿದ್ದರೆ ವಿತಿನ್ 5 ಅವರ್ಸ್ ಒಳಗಡೆ ನಿಮಗೆ ಡೆಲಿವರಿ ಮಾಡ್ತಾರೆ. ಅಂದರೆ ನಿಮ್ಮ ಪ್ರಾಡಕ್ಟನ್ನು ಮನೆಗೆ ಕಳಿಸ್ಕೊಡ್ತಾರೆ. ಆ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಡ್ತಾರೆ. ಮತ್ತು ಪ್ಯಾಕಿಂಗ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಡ್ತಾರೆ. ಯಾವುದೇ ಥರ ಡ್ಯಾಮೇಜ್ ಇರಲ್ಲ. ಅಕಸ್ಮಾತ್ ನಿಮ್ಮ ಏನಾದರೂ ಡ್ಯಾಮೇಜ್ ಇದ್ದರೆ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ. ನೀವೇನಾದರೂ ಹೊಸದಾಗಿ ಮೋಟೋ ವ್ಲಾಗು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಹೊಸ ಆ್ಯಕ್ಷನ್ ಕ್ಯಾಮ್ರಾಗಳನ್ನ ಮತ್ತು ಕ್ಯಾಮ್ರಾ ಆಕ್ಸೆಸರೀಸನ್ನ ಏನಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. G2 product. ಇದು ಯಾವುದು ಪ್ರಮೋಷನ್ ಅಲ್ಲ, ಅವ್ರ ಸರ್ವಿಸ್ಸು ಹಂಗಿದೆ. ಸೊ ನನಗೆ ಅವ್ರಿಗೇನಾದರೂ ನಮ್ಮಿಂದ ಏನಾದರೂ ಸಹಾಯ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಮಾಡ್ತಾ ಇರೋದು ಅಷ್ಟೇ, ಬಿಟ್ಟರೆ ಯಾವುದೇ ರೀತಿಯ ಪ್ರಮೋಷನ್ ಅಲ್ಲ ಸ್ನೇಹಿತರ, ತಪ್ಪು ತಿಳ್ಕೊಬೇಡಿ. ನಮ್ಗೆ ಇನ್ನೂವರೆಗೂ ಆ ಥರದ್ದು ಪ್ರಮೋಷನ್ ಯಾವುದು ಬಂದಿಲ್ಲ. ಒಂದು ಬಂದಿತ್ತು, ಹೊಗೆ ಹಾಕ್ಕಂತು, ಇರ್ಲಿ ಬಿಡಿ, ಹಂಗೆಲ್ಲ ಆಗ್ತಾ ಇರುತ್ತೆ. ಸೊ ಬನ್ನಿ, ನನ್ನ ಹೊಸ ಮೋಟೋ ವ್ಲಾಗ್ ಸೆಟಪ್ ಅಂತೂ ಚಿಂದಿ ಆಗಿದೆ. ಇನ್ನು ಎಷ್ಟು ದಿನ ಹಿಂಗೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಇರೋಷ್ಟು ದಿವಸ ಎಂಜಾಯ್ ಮಾಡೋಣ, ಏನಂತೀರಾ? ನೋಡಿ, ನಾನು ಹೊಸ ಆಕ್ಷನ್ ಕ್ಯಾಮ್ರಾಕ್ಕೆ ಯಾವುದು ಮೈಕ್ ಅಡಾಪ್ಟರ್ ಆಗಲಿ ಮೈಕ್ ಆಗಲಿ ಏನು ಹಾಕಿಲ್ಲ, ಡೈರೆಕ್ಟ್ ವೈರ್ಲೆಸ್ ಮೈಕನ್ನು ಹಾಕೊಂಡ್ಬಿಟ್ಟಿದ್ದೀನಿ. ನನ್ನ ಗ್ರೆನಾಡೋ ವೈರ್ಲೆಸ್ ಮೈಕ್ ಕೇವಲ 2,500 ರೂಪಾಯಿ ಕೊಟ್ಟಿದ್ದೀನಿ ಅಷ್ಟೇ. ನಮ್ಮ ಮೋಟೋ ವ್ಲಾಗ್ ಸೆಟಪ್ ನೋಡ್ಬಿಟ್ರೆ ಕಳೆದೋಗ್ಬಿಡ್ತೀರ. ತುಂಬ ಈಸಿ ಇದೆ, ತುಂಬ ಕಡಿಮೆ ವೆಚ್ಚದಲ್ಲಿ ಸೆಟಪ್ ಮಾಡ್ಕೊಂಡಿದ್ದೀನಿ. ಮೊದಲು ತುಂಬ ಹೈಫೈ ಇತ್ತು, ಇವಾಗ ಕಡಿಮೆ ದರದಲ್ಲಿ ಮಾಡ್ಕೊಂಡಿದ್ದೀನಿ. ಆದರೂ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿ ಬರುತ್ತೆ ಬಿಡಿ, ಮಾತಾಡೋಂಗಿಲ್ಲ. ಕಡಿಮೆ ಬಜೆಟ್ ಆದರೂ ಕೂಡ ಒಳ್ಳೆ ಕ್ವಾಲಿಟಿ ಬರುತ್ತೆ, ತುಂಬಾ ಇಷ್ಟ ಆಯಿತು. ಗೋಪುರದಲ್ಲಿ ಎಲ್ಲ ನೀವು ಮೈಕ್ ಹಾಕೋಬೇಕು ಅಂತಂದ್ರೆ ಎಲ್ಲದಕ್ಕೂ ಅಡಾಪ್ಟರ್ ಬೇಕು, ಅದು ಬೇಕು, ಇದು ಬೇಕು. ಆಕ್ಸೆಸರೀಸ್ಗಳು ಜಾಸ್ತಿ ನಮ್ಮ ಗೋಪುರದ್ದು. ನಮ್ಮದು ಈ ಹೊಸ ಕ್ಯಾಮ್ರಾ ಹಂಗಲ್ಲ. ಆದರೆ ಈ ಕ್ಯಾಮ್ರಾದ್ದು ಒಂದೇ ಒಂದು ಪ್ರಾಬ್ಲಮ್ ಏನಂತಂದರೆ ಹೀಟಿಂಗ್ ಇಶ್ಯೂ ತುಂಬ ಇದೆ. ಏನಕ್ಕಂತಂದ್ರೆ ಇನ್ಬಿಲ್ಟ್ ಬ್ಯಾಟ್ರಿ ಇರುತ್ತಲ್ಲ, ಮತ್ತು ಅಲ್ಯೂಮಿನಿಯಂ ಬಾಡಿ, ಸೊ ಹಾಗಾಗಿ ಬೇಗ ಹೀಟ್ ಆಗುತ್ತೆ. ಮೋಟೋ ವ್ಲಾಗ್ ಮಾಡೋದು ಸಮಸ್ಯೆ ಇಲ್ಲ. ವ್ಲಾಗ್ ಈಗ ಏನಾದರೂ ಹಿಂಗೆ ಮನೆ ಒಳಗಡೆ ಹೊರಗಡೆ ವ್ಲಾಗನ್ನು ಮಾಡ್ತಾ ಇದ್ರೆ, ವ್ಲಾಗ್ ಏನಾದರೂ ಮಾಡ್ತಾ ಇದ್ರೆ ಬಿಸಿಲಲ್ಲಿ ಸಖತ್ತಾಗಿ ಹೀಟಾಗಿ ಆಟೋಮೆಟಿಕ್ ಶಟ್ ಡೌನ್ ಆಗ್ಬಿಡುತ್ತೆ. ಅದೊಂದೇ ಪ್ರಾಬ್ಲಮ್ ಈ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ಇರುವಂಥದ್ದು. ಅದೊಂದೇ ಪ್ರಾಬ್ಲಮ್ ನನ್ನ ಹೊಸ ಕ್ಯಾಮ್ರಾದಲ್ಲಿ ಇರೋದು. ಬಟ್ ನಮ್ಗೆ ಇನ್ನೂವರೆಗೂ ಫಸ್ಟಿಗೆ ನಾನು ತಂದವಾಗ ಒಂದೆರಡು ವ್ಲಾಗನ್ನು ಮಾಡೋದಕ್ಕೆ ಟ್ರೈ ಮಾಡಿದ್ದೆ, ಹಾಗೆ ಶಟ್ ಡೌನ್ ಆಯಿತು. ಬಟ್ ಇವಾಗ ಆ ಥರ ಸಮಸ್ಯೆಗಳು ಏನೂ ಇಲ್ಲ, ಚೆನ್ನಾಗೇ ಬರ್ತಾ ಇದೆ, ನೋಡೋಣ.
ತುಂಬಾನೇ ಖುಷಿ ಇದೆ ಸ್ನೇಹಿತರೆ, ನನ್ನ ಹೊಸ ಮೋಟೋ ವ್ಲಾಗ್ ಸೆಟಪ್ ನಿಮ್ಗೆ ತೋರಿಸ್ತೀನಿ, ಓಕೆನಾ? ನನ್ನ ಟೈಮ್ ಚೆನ್ನಾಗಿಲ್ಲ ಸ್ನೇಹಿತರೆ, ನಾನು ನಿಮ್ಗೆ ಹೇಳ್ತೀನಿ, ಕೆಲವೊಂದಿಷ್ಟು ಸಲ ತೋರಿಸೋದೇ ಇಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬಿಡಿ ಆಯ್ತಾ? ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ, ದಯವಿಟ್ಟು ಬೇಜಾರು ಮಾಡ್ಕೋಬಿಡಿ, ನನ್ನ ಟೈಮ್ ಚೆನ್ನಾಗಿಲ್ಲ. ಇವಾಗ ಪರವಾಗಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಂತ ಇದ್ದೀನಿ, ಸ್ವಲ್ಪ ಟೈಮ್ ಬೇಕು ಅಷ್ಟೇ. ಓಕೆ, ಏನ್ ಮಾಡೋಣ, ನಮ್ಮ ಹಣೆ ಬರದಲ್ಲಿ ಹೆಂಗ್ ಬರ್ದಿದೆ ಹಂಗ ಆಗುತ್ತೆ ಸ್ನೇಹಿತರೆ. ಏನ್ ಮಾಡೋಣ ಹೇಳಿ, ನಮ್ ಕೈಯಲ್ಲಿದೆ ಎಲ್ಲದನ್ನು, ನಮ್ ಕೈಯಲ್ಲಿದೆ ಎಲ್ಲದುವೇ ಇಲ್ಲ. ನಮ್ಮ ಹಣೆ ಬರದಲ್ಲಿ ಏನ್ ಬರ್ದಿರುತ್ತೋ ಅದನ್ನ ನಾವು ಅನುಭವಿಸಿ ಹೋಗ್ಲೇಬೇಕು ಸ್ನೇಹಿತರೆ. ನೋಡ್ರಿ, ಕಳ್ಳನ್ ಮಗ BMTC ನಾನು ಬರ್ತಾ ಇದನ್ನ ನೋಡಿದ್ರು ಕೂಡ ಬಸ್ಸನ್ನ ಸೈಡಿಗೆ ಹಾಕ್ತಾನೆ. ಏನ್ ಬದ್ಮಾಶ್ ನನ್ನ ಮಗ ಆಗಿರ್ಬೇಕು ಇವ. ಅದಕ್ಕೆ BMTC ಕಂಡ್ರೆ ಆಗಲ್ಲ ನನಗೆ. ಇರೋದ್ರಲ್ಲೂ ವರ್ಸ್ಟ್ ಡ್ರೈವರು BMTC ಮಾತ್ರ. ನಾನು ಎಷ್ಟೋ ಸಲ ನೋಡಿದ್ದೀನಿ, ಕ್ಯಾಬ್ ಡ್ರೈವರ್ಗೂ ಅಷ್ಟೇ ಗುದ್ಕೊಂಡು ಅವರಿಗೆ ಆವಾಜ್ ಹಾಕ್ಬಿಟ್ಟು ಅವರಿಗೆ ಹೊಡೆದ್ಬಿಟ್ಟು ಹೋಗ್ಬಿಡ್ತಾರೆ. ಸಿಕ್ಕಾಪಟ್ಟೆ ವರ್ಸ್ಟ್ BMTC. ಸುಮಾರು ಸಲ ನೋಡಿದ್ದೀನಿ ಸ್ನೇಹಿತರೆ, ನಮ್ಮ ತಮ್ಮನ ಮನೆಗೆ ಬರ್ಬೇಕಾದ್ರೆ 2-3 ಸಲ ಕಾರ್ಗಳಿಗೆ ಗುದ್ಕೊಂಡು ಹೋಗ್ತಾ ಇರೋದನ್ನ ಸುಮಾರು ಸಲ ನೋಡಿದ್ದೀನಿ. ಅದಕ್ಕೆ ನಂಗೆ BMTC ಕಂಡ್ರೆ ಆಗಲ್ಲ ಸ್ನೇಹಿತರೆ. ಅಷ್ಟೊಂದು ಪ್ರಯಾಣಿಕರು ಇರ್ತಾರೆ ಬಸ್ಸಲ್ಲಿ, ಅಷ್ಟು ಜವಾಬ್ದಾರಿ ಬೇಡವಾ? ಬರ್ತಾ ಇರೋದನ್ನ ನೋಡ್ಕೊಂಡು ಮತ್ತೆ ಸುಮ್ಮನೆ ಸೈಡಿಗೆ ಬರ್ತಾರೆ ಅಂತಂದ್ರೆ ಏನ್ ಹೇಳೋಣ ಹೇಳಿ, ಇಂಥವ್ರಿಗೆ ಮೆಟ್ತಾ ಹೊಡಿಬೇಕು. ನನ್ ಕೋಪ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಒಂದೊಂದ್ಸಲ ಬಾಯಲ್ಲಿ ಬಂದ್ಬಿಡುತ್ತೆ. ನಾನು ಯಾವಾಗಲೂ ಹಂಗೆ ಸ್ವಲ್ಪ ನೇರನೇ, ಕೋಪ ಬಂದ್ರು ಮಾತ್ರ ಅವ್ನ್ ಯಾವನೇ ಆಗಿರ್ಲಿ ಅಷ್ಟೇ, ನನ್ನ ಬಾಯಲ್ಲಿ ಬರೋದನ್ನ ತಪ್ಸಕ್ ಆಗದ್ದೇ ಇಲ್ಲ. ಅವ್ನ್ ಯಾವನೇ ಆಗಿರ್ಲಿ, ಕೋಪ ಬಂದ್ರೆ ಮಾತ್ರ ಮುಗೀತು. ನನಗೆ ಸಾಮಾನ್ಯವಾಗಿ ಕೋಪ ಬರಲ್ಲ, ಕೋಪ ಬಂದ್ರೆ ಮಾತ್ರ ಹಂಗೇನೆ. ಅಲ್ಲ, ಹೊಟ್ಟೆಗೆ ಏನ್ ತಿಂತಾರೆ ಅಂತ ಅಷ್ಟು ಗೊತ್ತಾಗಲ್ವಾ, ಅಷ್ಟು ಜ್ಞಾನ ಇರಲ್ವಾ? ಹಂಗಾದ್ರೆ ಡೈಲಿ ಡ್ರೈವ್ ಮಾಡ್ತಾರೆ, ಹಂಗಾದ್ರೆ ಪ್ರಯಾಣಿಕರು ಇರ್ತಾರೆ, ಅಷ್ಟು ನೋಡ್ಕೋಬೇಕಲ್ವಾ? ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸ್ತಾರೆ ಅಂತಂದ್ರೆ ಏನ್ ಹೇಳ್ಬೇಕು ಹೇಳಿ? ನಾನು ಎಲ್ಲರ ತರ ಇದ್ಬಿಟ್ಟಿದ್ರೆ ನಿಲ್ಸ್ಕೊಂಡು ಅಷ್ಟೇ ಒಂದೆರಡು ತದ್ಕೆ ಬಿಡ್ತಾ ಇದ್ದೆ. ಅಷ್ಟು ಕೋಪ ಬರುತ್ತೆ, ಪಕ್ಕ ತದುಕ್ತಾ ಇದ್ದೆ ಸ್ನೇಹಿತರೆ. ನಾನು ನಿಮ್ ತರ ಇದ್ದಿದ್ರೆ ಮೈಕಟ್ಟೆಲ್ಲ ಅಷ್ಟು ಫಿಟ್ ಆಗಿದ್ದಿದ್ರೆ ಮಾತ್ರ ಸರಿಯಾಗಿ ತದ್ಕೆ ಬರ್ತಿದ್ದೆ. ನನ್ನ ಕೋಪ ನೋಡಿಲ್ಲ ನೀವು, ನಾನು ಯಾವಾಗ್ಲೂ ನಗ್ನಗ್ತಾ ಇರ್ತೀನಿ, ನನ್ನ ಕೋಪ ಯಾರು ನೋಡಿಲ್ಲ. ಕೋಪ ಬಂದ್ರೆ ಮಾತ್ರ ಅಷ್ಟೇ, ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಅನ್ಕೋಬಿಡಿ. ನನ್ ತಲೆ ಇದೆಯಲ್ಲ, ನಾನೇ ಹೊಗಳ್ಕೋಬಾರ್ದು ಇರ್ಲಿ. ನನ್ನ ಕೈಯಲ್ಲಿ ಆಗಿಲ್ಲ ಅಂತಂದ್ರೆ ಏನು, ಯೋಚನೆ ಮಾಡಿ ಪ್ಲಾನ್ ಮಾಡಿ ಹೊಡಿತೀನಿ ಅವರಿಗೆ. ಅದಕ್ಕೆ ಹೇಳೋದು, ಕಳ್ಳರು ನಂಬಿರು ಕುಡ್ರು ನಂಬಾರ್ದಂತೆ ಅಂತ ಗಾದೆನೇ ಇಲ್ವಾ? ಹಿರಿಯರೇ ಗಾದೆ ಮಾಡಿಟ್ಟಿದಾರೆ, ಹಿಂಗ್ ಕೇಳ್ಬೇಕಾ?
ಇಲ್ಲ ಇದೆ ನಮ್ಮ ಮನೆ. ಅಯ್ಯಪ್ಪ ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಮನೆನೇ ಬಂದ್ಬಿಡ್ತು. ಬಂದಿದ್ದೇ ಗೊತ್ತಾಗಿಲ್ಲ ಸ್ನೇಹಿತರೆ. ಇವತ್ತು ಮಾತ್ರ ಪಕ್ಕ ಹೇಳ್ತೀನಿ ಕೇಳಿ, ಮಾತಾಡ್ತಾ ಮಾತಾಡ್ತಾ ಬಂದಿದ್ದೇ ಗೊತ್ತಾಗಿಲ್ಲ ಆ ಟ್ರಾಫಿಕಲ್ಲಿ. ಅಯ್ಯೋ ಬೇಜಾರು ಮಾಡ್ಕೋತಿದ್ದೆ ಆ ಟ್ರಾಫಿಕಲ್ಲಿ ಓಡಾಡೋದಕ್ಕೆ. ಸಖತ್ ಮಜಾ ಬಂತು ಮಾತ್ರ ಇವತ್ತು. ಓಕೆ ಸ್ನೇಹಿತರೆ, ನಮ್ಮ ಮನೆ ಬಂತು. ಇದೇ ನಮ್ಮ ಮನೆ. ಇವಾಗ ಗಾಡಿನ ಪಾರ್ಕ್ ಮಾಡಿಕೊಂಡು ರೆಸ್ಟ್ ಮಾಡೋಣ. ಬಟ್ಟೆ ಬೇರೆ ತೊಳಿಬೇಕು. ನೋಡಿ ಇಲ್ಲೇ ಇದೆ ಒಂದು ಬ್ಯಾಗ್ ಫುಲ್ ಬಟ್ಟೆ ಇದೆ. ಅಂದರೆ ಸುಮಾರು ದಿನ ನಾವು ನಮ್ಮ ಸ್ನೇಹಿತರ ಮನೆಗೆಲ್ಲ ಹೋಗಿದ್ವಿ, ಕೆಲವೊಂದಿಷ್ಟೆಲ್ಲ ಲೊಕೇಶನ್ಗಳಿಗೆಲ್ಲ ಹೋಗಿದ್ವಿ. ಬಟ್ಟೆಗಳು ಜಾಸ್ತಿ ತಂದಿಲ್ಲ, ಕಡಿಮೆನೇ ತಂದಿರೋದು. ಹಾಗಾಗಿ ಇವಾಗ ಹಾಕ್ಕೊಳ್ಳೋಕೆ ಬಟ್ಟೆ ಇಲ್ಲ. ಇದನ್ನು ವಾಶ್ ಮಾಡಿಕೊಂಡೆ ಹಾಕ್ಕೋಬೇಕು ನಾನು. ಆ ಪರಿಸ್ಥಿತಿಯಲ್ಲಿ ಇದ್ದೀನಿ ಸ್ನೇಹಿತರೆ. ಹಾಂ ಬಾ, ನಂಬರ್ ನಮ್ಮ ಕಾರ್ ಇಲ್ಲೇ ನಿಂತಿದೆ. ಅಬ್ಬಾ, ಪೆಟ್ರೋಲ್ ಈಗ ತೋರಿಸ್ತಾ ಇದೆ. ಇರಲಿ, ಗೇಟ್ ಹಾಕೊಂಡ್ಬಿಡೋಣ. ಹಾ, ಸಖತ್ ಮಜಾ ಬಂತು ಮಾತ್ರ ಇವತ್ತು. ಮಾತಾಡ್ತಾ ಮಾತಾಡ್ತಾ ಏನೇನು ಮಾತಾಡಿದ್ನೋ ನನಗೆ ಗೊತ್ತಾಗಿಲ್ಲ ಇವತ್ತು. ಹೊಸ ಮೋಟೋ ವ್ಲಾಗ್ ಸೆಟಪ್ ಮಾಡ್ಕೊಂಡಿದ್ದೆಲ್ಲ, ಅದ್ರ ಖುಷಿಯಲ್ಲಿ ಏನು ಮಾತಾಡಿದ್ದೀನಿ ಅಂತಲೂ ಗೊತ್ತಿಲ್ಲ. ಅಯ್ಯೋ, ಈ ಹೊಸ ಹೆಲ್ಮೆಟ್ ತೊಗೊಂಡಿದ್ದೀನಾ, ಇದೇನೋ ಡಬಲ್ ಲಾಕ್ ಅಂತೆ, ಇದು ತೆಗಿಯೋದು ಹೆಂಗೆ ಅಂತ ಗೊತ್ತಿಲ್ಲ. ಹಾಂ, ಬಂತು ಬಂತು.
ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮನೆಗೆ ಬಂದು ರೀಚ್ ಆಗಿದ್ದೀನಿ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಇರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.